ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪಂಚಮಿ ಹಬ್ಬದ ಘಮಘಮಿಸುವ ಪಾತೋಳಿ ಎಲ್ಲರಿಗೂ ಇಷ್ಟ. ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಇದು ಅರಿಶಿಣ ಎಲೆ ಕಟ್ಟು ನಾನು ಮಾರ್ಕೆಟಿಂದ ಖರೀದಿಸಿದ್ದೇನೆ. ಪಾತೋಳಿನೂ ಇದೆ. 1/4 kg ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೇನೆ. ಮತ್ತು 2 ಕಾಯಿಯನ್ನು ಚೆನ್ನಾಗಿ ತುರಿದಿಟ್ಕೊಂಡಿದ್ದೇನೆ ನೋಡಿ. ತುಂಡುಗಳಿಲ್ಲದಂತೆ ಚಿಕ್ಕದಾಗಿ ಒಂದೇ ರೀತಿಯಾಗಿ ತುರಿದಿಟ್ಕೊಳ್ಬೇಕು. ಇದಕ್ಕೆ ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಂಡಿದ್ದೇನೆ. ಸ್ವಲ್ಪವೇ ನೀರನ್ನು ಹಾಕಿ ಬೆಲ್ಲವನ್ನು ನಾನು ಕರಗಿಸಿಕೊಳ್ತೇನೆ. ಮೊದಲಿಗೆ ನಾಗರ ಪಂಚಮಿ ಹಬ್ಬಕ್ಕೆ ಇದು ಸ್ಪೆಷಲ್ ತಿನಿಸು ನೈವೇದ್ಯಕ್ಕೆ. ನೀರಿಗೆ ಕುದಿ ಬಂದ ತಕ್ಷಣ ಬೆಲ್ಲವನ್ನು ಹಾಕಿಕೊಳ್ಳಿ. ನಾನಿದಕ್ಕೆ ಆರ್ಗ್ಯಾನಿಕ್ ಬೆಲ್ಲವನ್ನೇ ಉಪಯೋಗಿಸಿದ್ದೇನೆ ನೋಡಿ. ಈಗ ಸಾಧಾರಣ 1/4 ಕಿಲೋ ಆಗುವಷ್ಟು ಬೆಲ್ಲವನ್ನು ಸೇರಿಸಿಕೊಳ್ಳಿ. ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡ್ರೆ ಕೈಯಾಡಿಸಲಿಕ್ಕೆ ಸುಲಭವಾಗ್ತದೆ ನೋಡಿ. ಈಗ ಬೆಲ್ಲ ಕರಗ್ತಾ ಇದೆ. ಚೆನ್ನಾಗಿ ಬೆಲ್ಲ ಕರಗಿದ ಮೇಲೆ ನಾವು ಇದಕ್ಕೆ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಮೀಡಿಯಮ್ ಗಾತ್ರದ ಕಾಯಿ ತುರಿ ನೋಡಿ ಈಗ ಸೇರಿಸ್ಕೊಳ್ತಾ ಇದ್ದೇನೆ. 2 ಕಾಯಿದ ತುರಿ ಇದೆ. ಡೈರೆಕ್ಟ್ ಕಾಯಿ ತುರಿಯೊಂದಿಗೆ ಬೆಲ್ಲ ಸೇರಿಸಿ ಹೂರಣ ಮಾಡ್ಕೋಬೋದು. ಆದರೆ ನಾನು ಕೈಯಾಡಿಸ್ತಾ ಇರಬೇಕಾಗುತ್ತೆ ಅಂತ ಬೆಲ್ಲದ ತುಂಡುಗಳು ಕೂಡ ದಪ್ಪ ದಪ್ಪ ಇದ್ದವು, ಅದನ್ನು ನಾನು ನೀರಲ್ಲಿ ಕಲಗಿಸ್ಕೊಂಡಿದ್ದೇನೆ. ಈಗ ಹೂರಣ ಹದಕ್ಕೆ ಬರ್ತಾ ಇದೆ. ಸ್ವಲ್ಪ ನಾವು ಇದಕ್ಕೆ 2 ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೂ ಸಕ್ಕರೆ ಹಾಗೂ ಏಲಕ್ಕಿಯನ್ನು ಚೆನ್ನಾಗಿ ರುಬ್ಬಿಕೊಂಡಿದ್ದೇನೆ ನೋಡಿ. ಈ ಏಲಕ್ಕಿ ಪೌಡರನ್ನು ಕೂಡ ಹೂರಣಕ್ಕೆ ಸೇರಿಸಿಕೊಳ್ಳೋಣ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಪಾತೋಳಿ ಹೂರಣ ರೆಡಿಯಾಗಿದೆ. ಈಗ ಪಾತೋಳಿಯ ಹೊರಗಿನ ಹಿಟ್ಟನ್ನು ತಯಾರಿಸಿಕೊಳ್ಳೋಣ. ಇದಕ್ಕೆ 1.5 ಕಪ್ನಷ್ಟು ನೀರು, ಉಪ್ಪು ಹಾಗೂ ಅರಿಶಿಣವನ್ನು ಸೇರಿಸಿಕೊಳ್ಬೇಕು. ಹಾಗೂ ನೋಡಿ, ಇದು ಅಕ್ಕಿ ಹಿಟ್ಟು. ಈ ನೀರಿಗೆ ಎಷ್ಟು ಸೇರಿಸಿಕೊಳ್ಳುತ್ತೋ ಅಷ್ಟನ್ನು ಹಾಕಿ ಚೆನ್ನಾಗಿ ಕಲಕಿಕೊಳ್ಳಬೇಕು. ರೊಟ್ಟಿ ಹಿಟ್ಟಿನ ಹದಕ್ಕೆ ಇದಕ್ಕೆ ಗೋಧಿ ಹಿಟ್ಟಿಂದು ಕೂಡ ನಾವು ಮಾಡ್ಬೋದು ನೋಡಿ. ಈ ಥರ ಹಿಟ್ಟು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದಿಕೊಳ್ಳಿ ಹಾಗೂ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಈ ರೀತಿ ಮಾಡಿಟ್ಕೊಳ್ಳಿ. ಒಂದೊಂದೇ ಹಿಟ್ಟನ್ನು, ಒಂದೊಂದೇ ಉಂಡೆಯನ್ನು ತೆಗೆದುಕೊಂಡು ಈ ಅರಿಶಿಣದ ಎಲೆಯ ಮೇಲೆ ಚೆನ್ನಾಗಿ ತಟ್ಟಿಕೊಳ್ಳಬೇಕು ನೋಡಿ. ಇದು ಅರಿಶಿಣ ಎಲೆ. ನಾನು ಅರಿಶಿಣದ ಎಲೆಗಳನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ ನೋಡಿ. ಈಗ ಒಂದು ಪಾತೋಳಿ ರೆಡಿಯಾಗಿದೆ. ಈ ರೀತಿಯಾಗಿ ತಟ್ಕೊಳ್ಬೇಕು ಈವನ್ಲಿ.
ಇದರ ಮೇಲೆ ಈಗ ಕಾಯಿ ತುರಿಯ ಹೂರಣವನ್ನು ಹಾಕಿಕೊಳ್ಳೋಣ. ನೋಡಿ, ಮಧ್ಯದಲ್ಲೇ ಹಾಕಿಕೊಳ್ಳಬೇಕು ಹಾಗೂ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಳ್ಬೇಕು. ಆಮೇಲೆ ಈ ರೀತಿಯಾಗಿ ಎಲೆಯನ್ನು ಮಡಚಿ ಪೂರ್ಣವಾಗಿ ಹಿಟ್ಟು ಹೊರಗಡೆ ಬರದೇ ಇರೋ ಹಾಗೆ ಒತ್ತಿಕೊಳ್ಳಬೇಕು. ಕೂಡ ಅಂಟಿಕೊಂಡಿದೆ ನೋಡಿ. ಈಗ ಇನ್ನೊಂದು ರೀತಿಯಲ್ಲೂ ಕೂಡ ಮಾಡಬಹುದು. ಉಂಡೆಯನ್ನು ಉದ್ದಕ್ಕೆ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಟಣಿಗೆಯಿಂದ ಲಟ್ಟಿಸಿಕೊಳ್ಳಬೇಕು ನಮಗೆ ಬೇಕಾದ ಆಕಾರದಲ್ಲಿ. ಚಪಾತಿ ಸ್ವಲ್ಪ ದಪ್ಪನೇ ಇರಲಿ ನೋಡಿ, ಇದರಿಂದ ಕೆಲಸ ಸ್ವಲ್ಪ ಫಾಸ್ಟ್ ಆಗ್ತದೆ ಅಷ್ಟೆ. ನೋಡಿ, ಚಪಾತಿ ರೆಡಿಯಾಗಿದೆ. ಇದನ್ನು ಈಗ ಎಲೆ ಮೇಲೆ ಇಟ್ಟು ಪುನಃ ಹೂರಣವನ್ನು ಹಾಕಿ
ಚಪಾತಿ ಮೇಲೆ ನೀರನ್ನು ಚಿಮುಕಿಸಿ, ಇದರಿಂದ ಪಾತೋಳಿ ಮೆದುವಾಗುತ್ತದೆ.
ಅದೇ ರೀತಿ ತಟ್ಟಿಕೊಳ್ಳಬೇಕು. ಈ ರೀತಿಯಾಗಿ ಒಂದೊಂದೇ ಪಾತೋಳಿಗಳನ್ನು ಮಾಡಿ ಮಡಚಿಟ್ಟು ಜೋಡಿಸಿಟ್ಟುಕೊಳ್ಳಿ. ಅಗಲವಾದ ಪಾತ್ರೆಯಲ್ಲಿ ಎಲ್ಲವನ್ನು ಜೋಡಿಸಿಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಎಲ್ಲವನ್ನು ಮಾಡಿಟ್ಕೊಂಡಿದ್ದೇನೆ. ಇವುಗಳನ್ನೀಗ ಮಡಚಬೇಕು ಹಾಗೂ ಕುಕ್ಕರಲ್ಲಿ ಬೇಯಿಸಿ.
ಎಲ್ಲ ಪಾತೋಳಿಗಳನ್ನು ನಾನು ಕುಕ್ಕರ್ನಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇಲ್ಲಿ ಕುಕ್ಕರ್ ಇದೆ.
ಕನಿಷ್ಠ ನಾನು 10 ವಿಷಲನ್ನು ತೆಗೆದಿದ್ದೇನೆ. ನೋಡಿ, ಈಗ ಪಾತೋಳಿಗಳು ಬೆಂದಿವೆ. ಈಗ ನೈವೇದ್ಯಕ್ಕೆ ಕೂಡ ರೆಡಿಯಾಗಿದೆ. ಇದನ್ನೀಗ ಪ್ಲೇಟ್ನಲ್ಲಿ ಜೋಡಿಸ್ಕೊಳ್ಳೋಣ. ಪ್ರತಿಯೊಂದು ಹಬ್ಬಕ್ಕೂ ಸಂಭ್ರಮವೇ ಬೇರೆ. ನಾವು ನಾಗಪ್ಪನ ಹಬ್ಬಕ್ಕೆ ಎಲ್ಲ ಬೇಯಿಸಿದ ಪದಾರ್ಥಗಳನ್ನೇ ನೈವೇದ್ಯಕ್ಕೆ ಮಾಡುತ್ತೇವೆ. ನೋಡಿಲ್ಲಿ ನಾವು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡಿದ್ದೇನೆ. ಈಗ ಇವುಗಳನ್ನೆಲ್ಲ ಎಲೆಯನ್ನು ತೆಗೆದುಬಿಟ್ಟು ಜೋಡಿಸ್ಕೊಂಡಿದ್ದೇನೆ. ನೋಡಿ, ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Kami
ಧನ್ಯವಾದಗಳೊಂದಿಗೆ Shri Gurudev datta.